ನೀವೇನ್ ಗುರಿಗೊಂಡಿರೋದನ್ನ ಈ ಒಂದು ಚಟುವಟಿಕೆಯಲ್ಲಿ ಬಂದು ನಿಮ್ಮದೇ ಯಾವ ನಾಲ್ಕು ಸಾಲುಗಳನ್ನು ಇಲ್ಲಿ ಹೇಳ್ಬೇಕು ಹೇಳ್ತಿರ್ತಾನೆ ಒಬ್ಬೊಬ್ರಾಗ ಒಬ್ಬೊಬ್ರಿಗೆ ಬಂದು ನೀವೇನ್ ಇಲ್ಲಿ ಹೇಳ್ಬೇಕು ಓಕೆನಾ ಆದ್ರೆ ಏನ್ ಮಾಡಬಾರ್ದು ನೀವು ಗೊತ್ತ ಸಮಾಜಕ್ಕೆ ನೀವೇನು ಕೊಡುಗೆ ಕೊಡ್ತೀರ ಅನ್ನೋದನ್ನ ನಾವು ಇಲ್ಲಿ ಇಲ್ಲಿ ನೀವು ವ್ಯಕ್ತಪಡ್ತೀರಿ ಓಕೆ ಧನ್ಯವಾದ

ಪಾಠ ಮಾಡುತ್ತೇನೆ ಯು ನನ್ನ ಹೆಸರು ಖುಷಿಯಾಗಿ ನಾನು ನಗನೇ ತರತೆಯಲ್ಲಿ ಓದುತ್ತಿದ್ದೇನೆ ಇಂಜಿನಿಯರ್ ನಾನು ಇಂಜಿನಿಯರ್ ಆದರೆ ಜನರಿಗೆ ಮನೆಗಳನ್ನು ಕಟ್ಟಿಸಿಕೊಡುತ್ತೇನೆ ಉತ್ತಮ ಗುಣಮಟ್ಟದ ಕಟ್ಟಡಗಳನ್ನು ಕಟ್ಟಿಸಿಕೊಡುತ್ತೇನೆ ಜನರನ್ನು ರಕ್ಷಿಸಿ ಮನೆಗಳನ್ನು ಕಟ್ಟಿಸ್ತಾರೆ ರಕ್ಷಣೆಯನ್ನು ಮಾಡುತ್ತೇನೆ ಜನರಿಗೆ ರಕ್ಷಣೆಯನ್ನು ನೀಡುತ್ತೇನೆ ಯಾವುದೇ ಯಾವುದೇ ರೀತಿ ಲಂಚವನ್ನು ನೀಡುವ ಮಾಡುವುದಿಲ್ಲ ಧನ್ಯವಾದಗಳು ನಾನು ಡಾಕ್ಟರ್ ಆದರೆ ರೋಗಗಳಿಗೆ ಚಿಕಿತ್ಸೆ ಕೊಡುತ್ತಿದ್ದೇನೆ ನನ್ನ ಹೆಸರು ನಾನು ನನ್ನ ತರಗತಿಯನ್ನು ಓದುತ್ತಿದ್ದೇನೆ ಓದುತ್ತಿದ್ದೇನೆ ನಾನು ರೈತನಾಗಿದ್ದೇನೆ ನಾನು ರೈತನಾಗಿದ್ದರೆ ಒಳ್ಳೆಯ ಕೆಲಸವನ್ನು ಮಾಡುತ್ತಿದ್ದೇನೆ ಮತ್ತು ಮತ್ತು ಒಳ್ಳೆಯ ಬೆಳೆಗಳನ್ನು ಬೆಳೆಯುತ್ತಿದ್ದೆ ಮತ್ತು ಅಪ್ಪ ಅಮ್ಮ ಹೇಳಿದ ಮಾತನ್ನು ಕೇಳುತ್ತಿದ್ದೆ ಬಡವರಿಗೆ ಅನ್ನ ಕಾರಣವನ್ನು ಕೊಟ್ಟು ಸಂತೋಷಪಡಿಸಿ ಕಳಿಸಿ ಕೊಡುತ್ತಿತ್ತೆ ಧನ್ಯವಾದಗಳು ನಾನು

ನಾನು ನಾಲ್ಕು ಗಂಟೆ ಗಂಟೆ ಓದುತ್ತಿದ್ದೇನೆ ನಾನು ಪೊಲೀಸ್ ಆಗಿದ್ದರೆ ದೇಶವನ್ನು ರಕ್ಷಣೆಗಾಗಿ ಇರಿಸಿಕೊಂಡಿದ್ದೇನೆ ಯಾವುದೇ ಲಂಚ ಅನ್ವಯಿಸಿಕೊಂಡಿದ್ದಿಲ್ಲ Thank you.

चिकित्सा

ಈ ಒಂದು ಚಟುವಟಿಕೆ ಅಂದರೆ ನಾನಾಗಿದ್ದರೆ ಎಂಬ ಚಟುವಟಿಕೆಯಲ್ಲಿ ತಾವೆಲ್ಲರೂ ಬಹಳ ಉತ್ಸಾಹದಿಂದ ಭಾಗಿಯಾಗಿ ತಮ್ಮ ತಮ್ಮ ಅನುಭವಗಳನ್ನು ತಮ್ಮ ತಮ್ಮ ಗುರಿಯನ್ನು ನೀವು ಇಲ್ಲಿ ವ್ಯಕ್ತಪಡಿಸಿದ್ದೀರಿ ತಾವೆಲ್ಲರೂ ಆ ಏನು ಗುರಿ ಇಟ್ಕೊಂಡಿರೋ ಆ ಗುರಿಯನ್ನು ಸಾಧಿಸ್ಬೇಕು ನಾವು ಹೇಳ್ಬೇಕು ಚೆನ್ನಾಗಿ ಓದಬೇಕು ಓದಿ ವಿದ್ಯಾಭ್ಯಾಸ ಮಾಡಿ ಉತ್ತಮ ಪಾಸ್ ಪಾಸಾಗಿ ಆ ವೃತ್ತಿಯಲ್ಲಿ ನೀವು ಸೇರ್ ಸೇರಿ ಸೇರಿ ನಿಮ್ಮ ಆಶಯಗಳನ್ನು ಅಥವಾ ನಿಮ್ಮ ಬಯಕೆಗಳನ್ನು ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಚಟುವಟಿಕೆಯನ್ನು ನೋಡ್ತಾ ಇದ್ದೀನಿ ಎಲ್ಲರಿಗೂ ಧನ್ಯವಾದಗಳು